TEJ PRABHU NEWSಗೆ ಸ್ವಾಗತ. ಯಶಸ್ವಿನ ಗರಿ ನಿಮ್ಮ ಹೆಗಲೇರಲಿ, ಸಾಧನೆಯ ಶಿಖರ ಹುಲ್ಲು ಹಾಸಿನಂತಾಗಲಿ, ಹಾದಿ ಮುಳ್ಳುಗಳು ಹೂಗಳಂತಾಗಲಿ, ಯಶಸ್ಸು ರತ್ನ ಕಂಬಳಿಯಾಗಲಿ, ನೀವು ಮುಟ್ಟಿದ್ದೆಲ್ಲ ಚಿನ್ನವಾಗಲಿ, ವರ್ಷದ ಎಲ್ಲ ದಿನಗಳು ನಿಮಗೆ ಶುಭವಾಗಲಿ, ಶುಭವಾಗಲಿ. ಶ್ರೀ ಬಸವರಾಜ್ ಮಲಗೌಡ ಪಾಟೀಲ್, ಸಮಾಜ ಕಾರ್ಯಕರ್ತರು, ಯುವ ಧುರೀಣರು, ಹುಕ್ಕೇರಿ ಸುಪುತ್ರರು, ಇವರಿಗೆ 75ನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಇಂದು ಹುಕ್ಕೇರಿ ಪಟ್ಟಣದ ಕೋಷ್ಠಿ ಕಾರ್ಯಾಲಯದಲ್ಲಿ ಶ್ರೀ ಬಸವರಾಜ್ ಮಲಗೌಡ ಪಾಟೀಲ್ ಇವರ 75ನೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು. ಹೂ ಮಾಲೆ ಹಾಕಿ, ಶಾಲು ಹೊದಿಸಿ, ಹೂಗುಚ್ಛ ನೀಡಿ, ಕೇಕ್ ಕಟ್ ಮಾಡಿ, ಸಿಹಿ ಹಂಚಿ ಶುಭಾಶಯಗಳನ್ನು ಕೋರಲಾಯಿತು. ಇವರ ಹುಟ್ಟುಹಬ್ಬಕ್ಕೆ ಯುವ ಧುರೀಣ ಶ್ರೀ ಪವನ್ ರಮೇಶ್ ಕತ್ತಿ ಹಾಗೂ ಜನಮೆಚ್ಚಿದ ಮಾಜಿ ಸಚಿವರಾದ ಎ.ಬಿ. ಪಾಟೀಲ್ ಹಾಗೂ ಅನೇಕ ಗಣ್ಯಮಾನ್ಯರು, ಗೆಳೆಯರ ಬಳಗದವರು, ಹುಕ್ಕೇರಿ ಪಟ್ಟಣದ ನಾಗರಿಕರು ಆಗಮಿಸಿ ಶ್ರೀ ಬಸವರಾಜ ಮಲಗೌಡ ಪಾಟೀಲ್ ಇವರಿಗೆ 75ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು. TEJ PRABHU NEWS, Hukkeri.